ನಾನು ಎಷ್ಟೋ ರಿಕ್ವೆಸ್ಟ್ ಮಾಡಿ ಕಾಲೆಲ್ಲ ಹಿಡ್ಕೊಂಡೆ ಸರ್, ತಿರ್ಗಾ ಬರಲ್ಲ ಅಂತಾಳೆ ಸರ್. ಬಂದರೆ ಇವಾಗೂ ನಾನು ಸಾಕ್ಕೊಂತೀನಿ ಸರ್, ನನ್ನ ನೆಂಟ್ರೆ ನಾನು ಬಂದುಬಿಟ್ರೆ ಸಾಕು ಸರ್. ಇದಕ್ಕಿನ್ನ ಇನ್ನೊಬ್ಬ ಇದ್ದಾನೆ, ಸಂತುಗಿನ ಇನ್ನೊಬ್ಬನೂ ಇದ್ದಾನೆ, ನಿಶಾಂತು ಇದ್ದಾನೆ. ಇದರಲ್ಲಿ ಎಲ್ಲರೂ ಇದ್ದಾರೆ ಸರ್. ಇದರಲ್ಲಿ ನಿಶಾಂತು, ಸಂತು, ಇನ್ನೂ ಆ ಫೋಟೋ ಒಂದು ಕಳ್ಸಿದ್ದೀನಿ, ಅದು ಇದ್ದಾರೆ. ಫಸ್ಟು ಮದುವೆ ಆಗಿತ್ತು ಸರ್ ಇವಳಿಗೆ, ಮದುವೆ ಆಗಿ ಬಂದಿರೋದು ಇವಳು. ಆಮೇಲೆ ಕೇಳ್ಕೊಂಡ್ಲು, ನಾನು ಕರ್ಕೊಂಡೋಗಿ ಜೀವನ ಕೊಡ್ತೀಯಾ ಅಂದ್ಲು. ಹ್ಞೂ ಆಯ್ತು ಬಾಮ್ಮ, ಜೀವನ ಕೊಡ್ತೀನಿ ಅಂದೆ. ನಾನು ನೋಡಿ ಸರ್, ಮದುವೆ ಆಗಿಲ್ಲ, ಏನಾಗಿಲ್ಲ. ಆಮೇಲೆ ನಾನು ಇವಳು ಕಟ್ಕೊಂಡ್ಬಂದಿರೋದು ಸರ್, ಮದುವೆ ಆಗಿ ಬಂದಿರೋದು. ನನ್ನ ಹತ್ರ ತಾಳಿ ಪ್ರೂಫ್ ಎಲ್ಲ ಇದೆ ಸರ್, ನೋಡಿ ಮದುವೆ ಆಗಿರೋದು ತಾಳಿ ಎಲ್ಲ ನನ್ನ ಹತ್ರ ಇದೆ, ಎಲ್ಲ ಕೊಟ್ಬಿಟ್ಟು ಹೋಗ್ಬಿಟ್ಟಿದ್ದಾಳೆ. ಪ್ರತಿಯೊಂದು ನಾನು ಇಟ್ಕೊಂಡಿದ್ದೀನಿ, ನಾನು ಹಿಂಗೆ ಬಿಟ್ಬಿಟ್ಟು ಹೋಗ್ಬೋದೆ ಸರ್? ನನ್ನ ಮಕ್ಕಳಿಗೆ ಯಾರು ಸರ್ ಅನ್ಯಾಯ ಆಗ್ತಾರೆ ಇವಾಗ? ನನ್ನ ಮಕ್ಕಳು ನಡಿ ರೋಡಲ್ಲಿದ್ದಾರೆ ನೋಡಿ ಸರ್, ಏನು ಮಾಡೋದು ನೀವೇ ಹೇಳಿ ಸರ್. ಆಮೇಲೆ ನನ್ನ ಹತ್ರ ಮಲಗ್ತಾನೆ ಇರಲಿಲ್ಲ ಸರ್, ಇದು ಹೇಳ್ತಾ ಇದ್ದೀನಿ, ಹೊಟ್ಟೆ ನೋವು ಅದು ನೋವು ಅನ್ನೋಳು. ನನ್ನ ಹತ್ರ ಮಲಗ್ತಾನೆ ಇರಲಿಲ್ಲ. ನನ್ನ ಮಗ ಹೇಳ್ತಾನೆ, ಅಪ್ಪ ನೀನು ಹೋದ್ಮೇಲೆ ಸಂತು ಮನೆಗೆ ಬರ್ತಾನೆ, ಅಮ್ಮಂದು ಡೈಲಿ 2 ಸಲ ಸ್ನಾನ, ಸಂತುದು 2 ಸಲ ಸ್ನಾನ ನಮ್ಮ ಮನೇಲಿ ಅಂತ ಹೇಳ್ತಾನೆ ನನ್ನ ಮಗ. ನನ್ನ.